ದಕ್ಷಿಣ ಕನ್ನಡ ಜಿಲ್ಲೆ ಸಂಪೂರ್ಣ ಇಲ್ಲಿಯ ಶಾಂತಿ ಸುವ್ಯವಸ್ಥೆ ಮತ್ತು ಇಲ್ಲಿಯ ಸಾಮರಸ್ಯ ಹದಗೆಡ್ಲಿಕ್ಕೆ ಇಂಥ ನೀತಿಗಳೇ ಕಾರಣ.
ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡುವಂಥ ಸರ್ಕಾರ ಯಾರ ಪರವಾಗಿ ಇದೆ ಅಂತ ನಾವಿನ್ನು ಆಲೋಚನೆ ಮಾಡುವಂಥ ಸಂದರ್ಭ ಬಂದಿದೆ.
ನಿಜವಾಗಿ ಈ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನು ರಕ್ಷಿಸುತ್ತಿರುವುದೇ ಈ ಸರ್ಕಾರ.
ಕಲ್ಲಡ್ಕ ಪ್ರಭಾಕರ ಭಟ್ಟರ ಈ ಭಾಷಣವನ್ನು ವಿರೋಧಿಸಿ ಇದರ ಬಗ್ಗೆ ಸರ್ಕಾರ ಒಂದು ಕ್ರಮ ಕೈಗೊಳ್ಳಬೇಕಂತ ಒತ್ತಾಯಪಡಿಸಲಿಕ್ಕೆ ಮಾಡಿದಂಥ ಈ ಒಂದು ಸಭೆ. ಈ ಸಭೆಯಲ್ಲಿ ನಡೆದ ನಂತರ ಪೊಲೀಸ್ನವರು ಈ ಒಂದು ಸಭೆಯಲ್ಲಿ ಭಾಗವಹಿಸಿದವರ ಮೇಲೆ ಪ್ರಕರಣ ದಾಖಲೆ ಮಾಡಿ ಇವರ ಮೇಲೆ ಕೇಸ್ ಹಾಕಿ, ಇವಾಗ ಯಾರು ಈ ರಾಜ್ಯದಲ್ಲಿ ಈ ಜಿಲ್ಲೆಯಲ್ಲಿ ಶಾಂತಿಯನ್ನು ಕದಡುವಂಥ ವ್ಯವಸ್ಥೆ ಮಾಡ್ತಾರ ಅವರ ಪರವಾಗಿ ಪೊಲೀಸ್ನವರು ನಿಂತು, ಯಾರು ಈ ನೆಲದಲ್ಲಿ ಶಾಂತಿ ಸೌಹಾರ್ದತೆಗೆ ಧಕ್ಕೆ ಬರದಾಗೆ ಶಾಂತಿ ಕಡದಾಗಿ ಕೋಮು ಸೌಹಾರ್ದತೆಯಲ್ಲಿ ಇರಬೇಕಂತ ಬಯಸುವಂಥ ಸಂಘಟನೆ ಆ ಮಾಡಿದಂಥವರ ಬಗ್ಗೆ ಕೇಸ್ ಹಾಕುವುದೆಂದರೆ ಈ ಒಂದು ಸರ್ಕಾರ, ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡುವಂಥ ಸರ್ಕಾರ ಯಾರ ಪರವಾಗಿ ಇದೆ ಅಂತ ನಾವಿನ್ನು ಆಲೋಚನೆ ಮಾಡುವಂಥ ಸಂದರ್ಭ ಬಂದಿದೆ.
ಕಲ್ಲಡ್ಕ ಪ್ರಭಾಕರ್ ಭಟ್ ಏನು ಈ ಸಮಾಜದ ಶಾಂತಿ ಭಂಗ ತರುವಂಥ ಅಥವಾ ಇಲ್ಲಿಯ ಶಾಂತಿ ಸಾಮರಸ್ಯವನ್ನು ಕದಡುವಂಥ ಒಂದು ಹೇಳಿಕೆಯನ್ನು ಕೊಟ್ಟರೆ ಅವರ ಮೇಲೆ ಸುಮೋಟೋ ಮೇಲೆ ಪ್ರಕರಣ ದಾಖಲಾಗೋದಿಲ್ಲ. ನಾವು ಶಾಂತಿಯುತ ಪ್ರತಿಭಟನೆ ಮಾಡಿ ಈ ದೇಶದ ಈ ರಾಜ್ಯದ ಸಂವಿಧಾನ ಮತ್ತು ಕಾನೂನು ರಕ್ಷಣೆ ಮಾಡಬೇಕು, ಇಲ್ಲಿಯ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತ ಹೇಳಿಕೆ ಕೊಟ್ಟು ಮತ್ತು ಅದರ ವಿರುದ್ಧ ಯಾವ ರೀತಿಯ ವಿರುದ್ಧವಾಗಿ ಹೇಳಿಕೆ ಕೊಡುವಂಥ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಂಧಿಸಬೇಕು ಅಂತ ಕೇಳಿದ್ದಕ್ಕೆ ನಮ್ಮ ಮೇಲೆ ಸುಮೋಟೋ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಇದು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ನೀತಿ. ಈ ರೀತಿಯ ಸರ್ಕಾರದ ಧೋರಣೆ, ತಾರತಮ್ಯದ ಧೋರಣೆಯಿಂದ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಸಂಪೂರ್ಣ ಇಲ್ಲಿಯ ಶಾಂತಿ ಸುವ್ಯವಸ್ಥೆ ಮತ್ತು ಇಲ್ಲಿಯ ಸಾಮರಸ್ಯ ಹದಗೆಡ್ಲಿಕ್ಕೆ ಇಂಥ ನೀತಿಗಳೇ ಕಾರಣ. ಈಗ 143 ಸೆಕ್ಷನ್ ಅನ್ನು ನಮ್ಮ ಮೇಲೆ ಹಾಕಿದ್ದಾರೆ. ಏನು ಇಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಕಮಿಷನರ್ 144 ಸೆಕ್ಷನ್ ಜಾರಿಗೆ ಮಾಡಿದ್ರ, ಅಥವಾ ಇಲ್ಲಿ ಏನಾದರೂ ನಿರ್ಬಂಧವನ್ನು ಹೇರಿದ್ರ, ಅಥವಾ ಏನಾದರೂ ಇಲ್ಲಿ ನಾಕಬಂದಿಯನ್ನು, ಅಥವಾ ಏನಾದರೂ ಇಲ್ಲಿಯ ಪೊಲೀಸ್ ಇಲಾಖೆ ನಿರ್ಬಂಧಗಳನ್ನು ಹೋರಾಟ ಮಾಡಬಾರ್ದು, ಅಥವಾ ಈ ರೀತಿಯ ಸಮಸ್ಯೆ ಆಗುತ್ತೆ, ಕಾನೂನು ಸುವ್ಯವಸ್ಥೆಗೆ ಭಂಗ ಬರುತ್ತೆ ಅಂಥದ್ದೇನಾದರೂ ಸುತ್ತೋಲೆಯನ್ನು ಜಿಲ್ಲಾಡಳಿತ ನಿಯಮವನ್ನು ತಂದಿದ್ರ? ಇಲ್ಲ. ಯಾಕೆಂದರೆ ನೋಡಿ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಹೋರಾಟ ಆಗ್ತಾ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೋರಾಟ ಮಾಡಬಾರ್ದಂತೆ. ಅದು ಕೂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಇಲ್ಲಿಯವರೇ, ಇಲ್ಲಿಯವರು ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿ ಅಲ್ಲಿ ಹೋಗಿ RSSನ ಪ್ರಚಾರಕರಾಗಿ ಅಲ್ಲಿ ಸಾಮರಸ್ಯವನ್ನು ಕದಡುವಂಥ ಹೇಳಿಕೆ ಕೊಟ್ಟರೆ ಅವರ ಜಿಲ್ಲೆಯವರಾದ ನಾವು ಅವರ ಹೇಳಿಕೆಯನ್ನು ಖಂಡಿಸುವಂಥ ನೈತಿಕತೆ ನಮಗೆ ಇಲ್ವಾ, ಅಥವಾ ಹಕ್ಕು ನಮಗೆ ಇಲ್ವಾ?
ದುರಂತ ಅಂದರೆ ನಿಜವಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ ಒಂದು ದೊಡ್ಡ ಉಗ್ರವಾದಿ ಸ್ಟೇಟ್ಮೆಂಟ್, ಅದ್ರ ಜೊತೆಗೆ ಇಡೀ ಮಹಿಳಾ ಸಮುದಾಯವನ್ನು ಒಂದು ಅವಮಾನಿಸುವಂತಹ ಒಂದು ಹೇಳಿಕೆಯನ್ನು ಕೊಟ್ಟೆ. ನಿಜವಾಗಿ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದಿದ್ರೆ ನಿಜವಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಕೇಸ್ ದಾಖಲಾಗಿದೆ, ತಕ್ಷಣ ಅರೆಸ್ಟ್ ಮಾಡಬೇಕಿತ್ತು. ಅದು ಬಿಟ್ಟು ಅವರ ಬಂಧನವನ್ನು ಒತ್ತಾಯಿಸಿ ಅದು ಸಹ ಮಹಿಳಾ ಸಮುದಾಯವನ್ನು ಅವಮಾನಿಸಿದಂತಹ ಒಂದು ಹೇಳಿಕೆಯನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಆ DYFI ಕಾರ್ಯಕರ್ತರ ಮೇಲೆ ಪೊಲೀಸ್ ಇಲಾಖೆ ಒಂದು ಪ್ರಕರಣ ದಾಖಲಿಸಿದೆ ಅಂದರೆ ಈ ಸರ್ಕಾರ ಯಾರ ಪರವಾಗಿದೆ? ನಿಜವಾಗಿ ಈ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನು ರಕ್ಷಿಸುತ್ತಿರುವುದೇ ಈ ಸರ್ಕಾರ. UT Khader ಅವರ ಕ್ಷೇತ್ರದಲ್ಲಿ ಅಲ್ಲಿ ಅವರೊಬ್ಬ ಅಲ್ಪಸಂಖ್ಯಾತ ಸಮುದಾಯದ ಶಾಸಕರಾಗಿದ್ದು, ಅದೇ ಅಲ್ಪಸಂಖ್ಯಾತ ಮಹಿಳೆಯರ ಮೇಲೆ ಒಂದು ಅಂತಹ ಹೇಳಿಕೆ ಕೊಡುವಾಗ ಆ ಪೊಲೀಸರಿಗೆ ಅವರು ಹೇಳಬೇಕಿತ್ತು, ಪ್ರತಿಭಟನೆ ಅನ್ನೋದು ಈ ದೇಶದ ಒಂದು ಸಾಂವಿಧಾನಿಕ ಹಕ್ಕು, ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡುವ ಹಕ್ಕು ಎಲ್ಲರಿಗಿದೆ. ಆದರೆ ಈ ಪ್ರತಿಭಟನೆಯನ್ನೇ ಹತ್ತಿಕ್ಕುತ್ತಿರುವುದು ಇದು ಪೊಲೀಸ್ ವ್ಯವಸ್ಥೆ ಜೊತೆಗೆ ಈ ಸರ್ಕಾರಕ್ಕೆ ಒಂದು ದೊಡ್ಡ ಒಂದು ಇದು ಸರ್ಕಾರ ಈ ಹೋರಾಟಗಾರರ ಮೇಲೆ, ಜೊತೆಗೆ ಜನಸಾಮಾನ್ಯರ ಮೇಲೆ, ಜೊತೆಗೆ ಈ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆಯನ್ನು ಬಯಸುವವರ ಮೇಲೆ ಇವರ ಒಂದು ದೊಡ್ಡ ಸವಾರಿ ಮಾಡಿದಂತಾಗುತ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.